ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello.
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 Sir, Tata Intra V50 ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಅದೇ ಸರ್, ಅದು ಸೇಲಿಂಗ್ ಮಾಡ್ಕೊಡ್ತೀರಾ ಅಂತ.
ಮಾಡಲ್ ಎಷ್ಟು ಗಾಡಿ?
ಸರ್?
ಗಾಡಿ ಮಾಡಲ್ ಎಷ್ಟು?
23.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
Continue finance sir.
Loan ಇದೆಯಾ?
ಹಾಂ, ಇದೆ ಸರ್.
ಕಂಟಿನ್ಯೂ ಕೊಡ್ತೀರಾ?
ಸರ್?
ಕಂಟಿನ್ಯೂ ಕೊಡ್ತೀರಾ ಲೋನು?
ಹಾಂ, ಕಂಟಿನ್ಯೂ.
ಎಷ್ಟು ಬರುತ್ತೆ EMI ತಿಂಗಳಿಗೆ?
22.
22,000ನ?
21,650 ಬರುತ್ತೆ ಸರ್.
ಇನ್ನು ಎಷ್ಟು ಕಂತಿದೆ ಅದು?
ಸರ್, ಅದು ಇನ್ನೂ 7,20,000 ಇದೆ.
ಕಂತು ಎಷ್ಟಿದೆ ಬಾಕಿ?
ಅದೇ ಸರ್, ಅದು ಲೆಕ್ಕ ಹಾಕ್ಬೇಕು. ಅಮೌಂಟ್ ಗೊತ್ತು, ಅದು ಕಂತು ಬಗ್ಗೆ ನಮ್ಗೆ ಗೊತ್ತಿಲ್ಲ.
Tyre condition?
Sir?
Tyre condition ಚೆನ್ನಾಗಿದೆಯಾ?
ಸರ್, ಫುಲ್ ಸೂಪರ್ ಆಗಿದೆ ಸರ್. ಬಂದು ನೋಡಿದ ತಕ್ಷಣ ಅವರೇ ಹೇಳ್ತಾರೆ.
ರನ್ನಿಂಗ್ ಎಷ್ಟಾಗಿದೆ ಅಂದ್ರೆ ಗಾಡಿ?
ಸರ್?
ರನ್ನಿಂಗ್ ಎಷ್ಟಾಗಿದೆ ಅಂದ್ರೆ?
ರನ್ನಿಂಗು 58,000 ಓಡಿದೆ ಸರ್.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಸರ್?
ಇಂಜಿನ್ ಎಲ್ಲ ಚೆನ್ನಾಗಿದೆ ಗಾಡಿದು?
ಸೂಪರ್ ಆಗಿದೆ ಸರ್.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
15 ಸರ್.
15 ಕೊಡುತ್ತೆ.
ಹೌದು ಸರ್.
ಎಲ್ಲೈತೆ ಲೊಕೇಶನ್?
ಸರ್, ಚಿಕ್ಕಬಳ್ಳಾಪುರ.
ಚಿಕ್ಕಬಳ್ಳಾಪುರ.
ಹಾಂ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, ನಮ್ಮ ಕೈ ಕೊಟ್ಟು ಅವ್ರು ಕಂಟಿನ್ಯೂ ಫೈನಾನ್ಸ್ ಮಾಡ್ಕೊಳೋದು ಸರ್.
ಎಷ್ಟು ಕೇಳ್ತೀರಾ ಕೈಗೆ ಅಮೌಂಟು?
ಸರ್, 1.20 ಕೊಟ್ಟರೆ ಸಾಕು ಸರ್.
1.20. ಡೌನ್ ಪೇಮೆಂಟ್ ಎಷ್ಟು ಹಾಕಿದ್ದಾರೆ ಗಾಡಿಗೆ?
1.60 ಸರ್.
1.60. ಬಾಡಿ ಕಟ್ಸಿದ್ರಲ್ಲ?
ಹಾಂ, ಕಟ್ಸಿದ್ದೀವಿ ಸರ್. ಟಾಪ್ ಎಲ್ಲ ರೆಡಿ ಇದೆ.
ಕಂತು ಎಷ್ಟು ಕಟ್ಟಿದೆ?
ಟಾಪು ನಾವು ಅವ್ರು ಕೇಳಿದ್ರೆ ಕೊಡ್ತೀವಿ.
ಹಾಂ.
ಆ ಥರ.
1.20?
ಸರ್?
1.20 ಕೇಳ್ತಾ ಇದ್ದೀರಾ?
ಹೌದು ಸರ್.
ಇದು ಫೈನಲ್ ಹೆಚ್ಚು ಕಮ್ಮಿ ಮಾಡ್ತೀರಣ್ಣ?
ಸರ್, ಅದೇ ಸರ್, ನಾವು ಇವ್ರು ನಿಮ್ಮ ಜೊತೆ ಮಾತಾಡ್ತಾ ಇರೋದಕ್ಕೆ ನಾವು ಫಿಕ್ಸ್ ಫೈನಲ್ ಹೇಳಿರೋದು ಸರ್.
ಹ್ಞೂ, ಓಕೆ ಓಕೆ, ಆಯ್ತು, ಅಪ್ಡೇಟ್ ಮಾಡ್ತೀವಿ ಗಾಡಿ.
ಸರ್?
ನಮ್ಮ ಕಡೆಯಿಂದ ಬಂದರೆ ಲಾಯರ್ ಮುಖಾಂತರ ಅಗ್ರಿಮೆಂಟ್ ಮಾಡಿ.
Okay sir.
Loan ಕಟ್ಟಿದ ಮೇಲೆ ಗಾಡಿ ಕೊಡಿ.
Okay sir.
Thank you.
ಆಯಿತು ಸರ್.